ಸ್ನೇಹಿತರೆ, 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 7ನೇ ತರಗತಿಯ ಗಣಿತದ ಅಧ್ಯಾಯವಾದ ಸರಳ ಸಮೀಕರಣ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 4.1ರಲ್ಲಿ ಬರುವ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಸರಳ ಸಮೀಕರಣಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 4.1ರ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ 4 ಸರಳ ಸಮೀಕರಣಗಳು ಅಭ್ಯಾಸ 4.1ರಲ್ಲಿರ್ತಕ್ಕಂಥ ಮೊದಲನೇ ಪ್ರಶ್ನೆ, ಕೋಷ್ಟಕದ ಕೊನೆಯ ಸಾಲನ್ನು ಪೂರ್ಣಗೊಳಿಸಿ. ಕೊನೆಯ ಸಾಲು ಅಂದಾಗ ಇಲ್ಲಿ ಕ್ರಮ ಸಂಖ್ಯೆ ಒಂದೇ ಕೊಟ್ಟಿದ್ದರು. ಸಮೀಕರಣ 1 x plus 3 = 0, ಅದರ ಬೆಲೆ x = 3 ತಗೊಂಡಾಗ ಸಮೀಕರಣ ಸರಿ ಹೊಂದದ ತಿಳಿಸಿ ಅಂತಂದರು. ಇಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ಬೇಕಂದ್ರೆ ರಫ್ ಬುಕ್ಕದಲ್ಲಿ ಬಿಡಿಸ್ಬೇಕು. ಏನಾಗ್ತದೆ ಇಲ್ಲಿ x plus 3 = 0 ಅದಲ್ಲ, ಇಲ್ಲಿ ಎಕ್ಸ್ ಸ್ಥಳದಲ್ಲಿ 3ನ್ನು ತುಂಬಿದಾಗ ಸಮ ಆಗ್ತದ. ನೋಡಿರಿ, ಎಕ್ಸ್ ಸ್ಥಳದಲ್ಲಿ ನಾವು 3 ತುಂಬೋಣ, ಆವಾಗ 3 ಪ್ಲಸ್ 3 = 0, 3ರಲ್ಲಿ 3 ಕೂಡಿಸಿದಾಗ 6, 6 0ಕ್ಕೆ ಸಮ ಆಗ್ತದನ? ಆಗಲ್ಲ. ಆದ್ದರಿಂದ ಇದು ಸಹ ಆಗಲ್ಲ, ಸರಿ ಹೊಂದೋದಿಲ್ಲ, ಸಮೀಕರಣವು ಸರಿ ಹೊಂದುವುದಿಲ್ಲ, ಆದ್ದರಿಂದ ಇಲ್ಲ ಬರ್ತದೆ. ಇನ್ನು x plus 3 = 0ದಲ್ಲಿ x = 0 ತುಂಬಿದಾಗ ಸರಿ ಹೊಂದ್ತದ. ನೋಡಿ, ಎಕ್ಸ್ ಸ್ಥಳದಲ್ಲಿ 0 ತುಂಬಿದಾಗ 0 ಪ್ಲಸ್ 3 0 ಆಗಲ್ಲ, 0 ಪ್ಲಸ್ 3 0 ಬರ್ತದೆ, ಆದ್ದರಿಂದ ಇದು ಸಹ ಸರಿ ಹೊಂದುವುದಿಲ್ಲ. ಇನ್ನು x plus 3 = 0 ಅದ, x = -3 ತುಂಬಿದಾಗ ಅವಾಗ -3 ಪ್ಲಸ್ 3 = 0, ಅವಾಗ 3ರಲ್ಲಿ 3 ಕದಾಗ 0, 0 = 0, ಆದ್ದರಿಂದ ಇದು ಸರಿ ಹೊಂದ್ತದ. ಹೌದು, ಸಮೀಕರಣ ಸರಿ ಹೊಂದ್ತದ ಈ ಬೆಲೆಗೆ. ಇನ್ನು x minus 7 = 1 ಅದ, x = 7 ತುಂಬಿದಾಗ ಇದು ಸರಿ ಹೊಂದ್ತದ ನೋಡಿದಾಗ ನೋಡಿ, x = 7ನ್ನು ತುಂಬಿದಾಗ ಸರಿ ಹೊಂದ್ತದನು ಇಲ್ಲ ಅಂದಾಗ ಸರಿ ಹೊಂದ್ತದ. ಯಾಕಂದ್ರೆ ಏಳರಲ್ಲಿ x = 7, ಏಳರಲ್ಲಿ ಏಳಕ್ಕಾದಾಗ 0 ಬರ್ತದೆ, ಅವಾಗ 0 = 1 ಆಗ್ತದೆ, not equal to ಸರಿ ಹೊಂದುವುದಿಲ್ಲ. ಇನ್ನು 8 ತುಂಬೋಣ, ಅವಾಗ 8 ತುಂಬಿದಾಗ 8 ಮೈನಸ್ 7, 8ರಲ್ಲಿ 7ಕ್ಕಾದಾಗ 1 ಆಗ್ತದೆ, 1 = 1 ಸರಿ ಹೊಂದ್ತದ, ಆದ್ದರಿಂದ ಹೌದು. ಇನ್ನು 5x = 25, x = 0 ತುಂಬಿದಾಗ ಸರಿ ಹೊಂದ್ತದ ನೋಡ್ಕೊಂಡ್ರಿ. 5x ಜಾಗದಾಗ 0 ತುಂಬಿದಾಗ 0 = 25, ಅವಾಗ 5 0 0 0 = 25 ಸರಿ ಹೊಂದುವುದಿಲ್ಲ, ಆದ್ದರಿಂದ ಇದು ಸರಿ ಹೊಂದಲ್ಲ. ಇನ್ನು 5x = 25 ಅದ, ಈಗ x = 5 ತುಂಬಿದಾಗ 5 ಇಂಟು 5 = 25, ಅವಾಗ ಐದು ಐದಲೇ 25, 25 = ಏನಾಗ್ತದೆ 25 ಅಂದರೆ ಸರಿ ಹೊಂದ್ತದ, ಆದ್ದರಿಂದ ಹೌದು.
ಇನ್ನು ಐದು ಎಕ್ಸ್ is equal to 25, ಅವಾಗ ಎಕ್ಸ್ is equal to minus ಐದು ತೋರೋಣ. ಅವಾಗ ಐದು ಎಕ್ಸ್ ಪ್ಲಸ್ is equal to 25. ಅವಾಗ ಎಕ್ಸ್ is equal to minus ಐದು ತುಂಬಿದಾಗ 25. ಅವಾಗ minus into plus into minus minus ಐದು ಐದು 25. ಮೈನಸ್ 25 ಪ್ಲಸ್ 25ಕ್ಕೆ ಸರಿ ಹೊಂದಲ್ಲ, ಇಲ್ಲ. ಇನ್ನು m divide by three is equal to ಎರಡು, m is equal to minus ಆರು ತುಂಬೋಣ. ಸರಿ ಹೊಂತದ ನೋಡಿದಾಗ ಮೈನಸ್ ಆರು ಡಿವೈಡ್ ಬೈ ತ್ರೀ, ಮೂರು ಒಂದಲೇ ಮೂರು ಎರಡಲೇ, ಅವಾಗ ಮೈನಸ್ ಎರಡು ಬರ್ತದೆ. ಮೈನಸ್ ಎರಡು ಎರಡಕ್ಕೆ ಸರಿ ಹೊಂದಲ್ಲ, ಇಲ್ಲ. ಇನ್ನು m is equal to zero ತುಂಬೋಣ. ಆವಾಗ ಜೀರೋ ಡಿವೈಡ್ ಬೈ ತ್ರೀ, ಅವಾಗ ಜೀರೋ ಜೀರೋ ಎರಡಕ್ಕೆ ಸಮ ಆಗಲ್ಲ, ಆದ್ದರಿಂದ ಇದು ಇಲ್ಲ. ಇನ್ನು ಎಮ್ ಅಂದ್ರೆ ಆರು ತುಂಬಿದಾಗ ಆರು ಡಿವೈಡ್ ಬೈ ಮೂರು, ಮೂರು ಒಂದಲೇ ಮೂರು ಎರಡಲೇ ಆರು ಆಗ್ತದೆ, ಎರಡು ಎರಡಕ್ಕೆ ಸಮ ಆಗ್ತದೆ, ಆದ್ದರಿಂದ ಹೌದು. ಇನ್ನು ಎರಡನೇ ಪ್ರಶ್ನೆ, ಆವರಣದಲ್ಲಿನ ಬೆಲೆಗಳು ನೀಡಿರುವ ಸಮೀಕರಣಗಳಿಗೆ ಪರಿಹಾರವಾಗುತ್ತವೆ ಅಥವಾ ಇಲ್ಲವೇ ಪರೀಕ್ಷಿಸಿ. ಈಗ ಎನ್ ಪ್ಲಸ್ ಐದು is equal to 19. ಆವರಣದಲ್ಲಿ ಎನ್ ಬೆಲೆ ಒಂದು ತುಂಬಿದಾಗ, ಎನ್ ಬೆಲೆ ಒಂದು ತುಂಬಿದಾಗ ಪರಿಹಾರ ಆಗ್ತದಲ್ಲ ನೋಡಬೇಕು. ಅವಾಗ ಎನ್ is equal to N ಸ್ಥಳದಲ್ಲಿ ನಾವು ಒಂದನ್ನು ತುಂಬೋಣ. ಅವಾಗ ಏನಾಗ್ತದೆ? ಒಂದು ಪ್ಲಸ್ ಐದು ಆಗ್ತದೆ. ಅವಾಗ ಒಂದು ಪ್ಲಸ್ ಐದು 19ಕ್ಕೆ ಸಮ ಆಗ್ತದೆ. ಒಂದರಲ್ಲಿ ಐದು ಕೂಡಿಸಿದಾಗ ಆರು, ಆರು 19ಕ್ಕೆ ಸಮ ಆಗಲ್ಲ. Six is not is equal to 19. ಆದ್ದರಿಂದ LHS is equal to RHS. N ಅನ್ನೋದು ಎನ್ is equal to ಒಂದು ಅನ್ನೋದು ಇದು ಸಮೀಕರಣದ ಪರಿಹಾರ ಅಲ್ಲ. ಇನ್ನು ಎನ್ is equal to minus ಎರಡು ತುಂಬೋಣ. ಅವಾಗ ಏಳು ಎನ್ ಪ್ಲಸ್ ಐದು is equal to 19 ಅದ. ಅವಾಗ ಏಳು ಇಂಟು ಎನ್ ಸ್ಥಳದಲ್ಲಿ ಮೈನಸ್ ಎರಡು ತುಂಬೋಣ, ಪ್ಲಸ್ ಐದು is equal to 19 ಅದ. ಆದ್ರೆ not is equal to 19 ಆಗ್ತದೆ ನೋಡಬೇಕು. ಅವಾಗ ಏಳು ಎರಡಲೇ 14, ಪ್ಲಸ್ ಇಂಟು ಮೈನಸ್ ಮೈನಸ್, ಏಳು ಎರಡಲೇ 14, 14 ಪ್ಲಸ್ ಐದು not is equal to 19. ಅವಾಗ 14ರಲ್ಲಿ ಐದು ಕೂಡಿಸಿದಾಗ ಮೈನಸ್ 14ರಲ್ಲಿ ಐದು ಕೂಡಿಸಿದಾಗ ಮೈನಸ್ ಒಂಬತ್ತು, ಮೈನಸ್ ಒಂಬತ್ತು not is equal to 19 ಆಗ್ತದೆ. ಆದ್ದರಿಂದ LHS is not is equal to RHS. N is equal to minus ಎರಡು ಸಮೀಕರಣಕ್ಕೆ ಪರಿಹಾರ ಅಲ್ಲ. ನಾ ಏಳು ಎನ್ ಪ್ಲಸ್ ಐದು is equal to 19. ಇಲ್ಲಿ ಎನ್ is equal to ಎರಡು ತುಂಬಿದಾಗ ಪರಿಹಾರ ಆಗ್ತದಂದಾಗ ಎನ್ ಸ್ಥಳದಲ್ಲಿ ಎರಡು ತುಂಬೋಣ. ಏಳು ಇಂಟು ಎರಡು ಪ್ಲಸ್ ಫೈವ್ is equal to 19. ಆಗ ಏಳು ಎರಡಲೇ 14, 14ರಲ್ಲಿ ಐದು ಕೂಡಿಸಬೇಕು, 19 ಆಗ್ತದೆ. 19 is equal to 19. LHS is equal to RHS. ಆದ್ದರಿಂದ ಎನ್ is equal to minus ಎರಡು ಇದು ಸಮೀಕರಣಕ್ಕೆ ಪರಿಹಾರ. ಇನ್ನು ನಾಲ್ಕು ಪಿ ಮೈನಸ್ ಮೂರು is equal to 13. ಈ ಸಮೀಕರಣದಲ್ಲಿ ಪಿ is equal to ಒಂದನ್ನು ತುಂಬಿದ ಪರಿಹಾರ ಆಗ್ತದೆ ನೋಡಿರಿ. ನಾಲ್ಕು ಇಂಟು ಪಿ ಅಂದ್ರೆ ಒಂದು ತುಂಬೋಣ. ನಾಲ್ಕು ಇಂಟು ಒಂದು ಮೈನಸ್ ಮೂರು not is equal to 13 ಆಗ್ತದೆ. ಯಾಕಂದ್ರೆ ನಾಲ್ಕು ಒಂದೇ ನಾಲ್ಕು, ನಾಲ್ಕರಲ್ಲಿ ಮೂರು ಕಳೆದಾಗ ಒಂದು ಬರ್ತದೆ. ಒಂದು not is equal to 13 ಆಗ್ತದೆ. ಆದ್ದರಿಂದ LHS is equal to R not is equal to RHS ಇಲ್ಲಿ. ಆದ್ದರಿಂದ ಪಿ is equal to ಒಂದು ಇದು ಸಮೀಕರಣಕ್ಕೆ ಪರಿಹಾರವಲ್ಲ.
ಇನ್ನು 4p minus 3 is equal to 13. ಇಲ್ಲಿ ಪಿ ಬೆಲೆ ನಾಲ್ಕು ಮೈನಸ್ ನಾಲ್ಕನ್ನು ತುಂಬಿದಾಗ ಏನಾಗ್ತದೆ? ನಾಲ್ಕು ಇಂಟು ಮೈನಸ್ ನಾಲ್ಕು ಮೈನಸ್ ಮೂರು not is equal to 13 ಆಗ್ತದೆ. ಯಾಕಂದರೆ minus plus into minus minus ನಾಲ್ಕು ನಾಲ್ಕಲೆ 16 ಆಗ್ತದೆ. 16ರಲ್ಲಿ ಮೈನಸ್ ಮೂರು ಕೂಡಿಸಿದಾಗ ಮೈನಸ್ 19, ಮೈನಸ್ 19 not is equal to 13 ಆಗ್ತದೆ, 13ಕ್ಕೆ ಆಗ್ತದೆ. ಆದ್ದರಿಂದ LHS is not is equal to RHS. ಆದ್ದರಿಂದ ಪಿ is equal to minus ನಾಲ್ಕು ಇದು ಸಮೀಕರಣಕ್ಕೆ ಪರಿಹಾರವಲ್ಲ. ಇನ್ನು ನಾಲ್ಕು ಪಿ ಮೈನಸ್ ಮೂರು is equal to 19. ಇಲ್ಲಿ p is equal to minus zero ತುಂಬೋಣ. ಅವಾಗ ನಾಲ್ಕು ಇಂಟು ಜೀರೋ ತುಂಬೋಣ, ಮೈನಸ್ ಮೂರು, ಆಗ ಮೈನಸ್ ಮೂರು not is equal to 19 ಆಗ್ತದೆ. ಆದ್ದರಿಂದ LHS not is equal to RHS. ಇದು ಪಿ is equal to zero ಇದು ಸಮೀಕರಣಕ್ಕೆ ಪರಿಹಾರ ಅಲ್ಲ. ಇನ್ನು ಮೂರನೇ ಪ್ರಶ್ನೆ, ಯತ್ನ ಮತ್ತು ದೋಷ ವಿಧಾನದ ಮೂಲಕ ಮುಂದಿನ ಸಮೀಕರಣಗಳನ್ನು ಬಿಡಿಸಿ ಅಂತ. ಯತ್ನ ಮತ್ತು ದೋಷ ವಿಧಾನದ ಮೂಲಕ ಮುಂದಿನ ಸಮೀಕರಣ ಬಿಡಬೇಕು. ಯತ್ನ ಮತ್ತು ದೋಷ ವಿಧಾನ ಅಂದರೆ ಏನಂದ್ರೆ, ಇಲ್ಲಿ ಕೊಟ್ಟಂಥ ಸಮೀಕರಣದ ಚರಾಕ್ಷರದ ಬೆಲೆಗಳನ್ನು 0, 1, 2, 3 ರೀತಿ ತುಂಬ್ಕೋತ ಹೋಗಬೇಕು. ಯಾವುದಕ್ಕೆ ಸಮ ಆಗ್ತದೆ LHS equal RHS, ಅವಾಗ ಅದು ಬೆಲೆ ಆಗಿರ್ತದೆ. ಆದ್ದರಿಂದ ಇಲ್ಲಿ ಐದು ಪಿ ಪ್ಲಸ್ ಎರಡು is equal to 17 ಅದ. ಇಲ್ಲಿ ಪಿ is equal to zero ತೋರೋಣ. ಅವಾಗ ಪಿ is equal to zero ತೊಗೊಂಡಾಗ ಐದು into bracket zero plus two ಅವಾಗ is equal to 17ಕ್ಕೆ ಸಮ ಆಗ್ತದೆ ನೋಡೋಣ. ಅವಾಗ ಐದು ಜೀರೋಲೆ ಜೀರೋ, ಆಗ ಎರಡು ಆಗ್ತದೆ. ಜೀರೋ ಪ್ಲಸ್ ಎರಡು not is equal to 17, ಆಗ ಎರಡು 17ಕ್ಕೆ ಸಮ ಆಗಲ್ಲ. ಇನ್ನು ಪಿ is equal to 1 ತೋರೋಣ. ಆಗ ಪಿ is equal to 1 ಆದಾಗ ಐದು into bracket one plus two, ಐದು ಒಂದಲೇ ಐದು, ಐದರಲ್ಲಿ ಎರಡು ಕೂಡಿಸಿದಾಗ ಮೂರು ಆಗ್ತದೆ. ಮೂರು not is equal to 17 ಆಗ್ತದೆ. ಇನ್ನು ಪಿ is equal to ಎರಡು ತೋರೋಣ. ಆದಾಗ ಐದು ಇಂಟು ಬ್ರಕೆಟ್ ಎರಡು ಪ್ಲಸ್ ಎರಡು, ಐದು ಎರಡಲೇ ಹತ್ತು, ಹತ್ತರಲ್ಲಿ ಎರಡು ಕೂಡಿಸಿದಾಗ ಹನ್ನೆರಡು, ಹನ್ನೆರಡು not is equal to 17 ಆಗ್ತದೆ. ಇನ್ನು ಪಿ is equal to ಮೂರು ಆದಾಗ ಐದು ಮೂರಲೇ ಹದಿನೈದು, ಹದಿನೈದರಲ್ಲಿ ಎರಡು ಕೂಡಿಸಿದಾಗ ಹದಿನೇಳು, ಹದಿನೇಳು is equal to 17. ಆದ್ದರಿಂದ ಪಿ is equal to ಮೂರು ಇದು ಸಮೀಕರಣಕ್ಕೆ ಪರಿಹಾರವಾಗಿದೆ. ಇನ್ನು ತ್ರೀ ಎಮ್ ಮೈನಸ್ ಹದಿನಾಲ್ಕು is equal to ನಾಲ್ಕು. ಇಲ್ಲಿ ಎಮ್ is equal to zero ಆದಾಗ ಏನಾಗ್ತದೆ? ಎಮ್ is equal to zero ಆದಾಗ ಏನಾಗ್ತದೆ? ಅವಾಗ ತ್ರೀ ಇಂಟು ಜೀರೋ ಮೈನಸ್ ಹದಿನಾಲ್ಕು is equal to ನಾಲ್ಕು. ಆಗ ಜೀರೋ ಮೂರು ಜೀರೋ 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 ಮೈನಸ್ ಹದಿನಾಲ್ಕು not is equal to ನಾಲ್ಕು ಆಗ್ತದೆ. ನಂತರ ಎಮ್ is equal to ಒಂದು ಆದಾಗ ಅವಾಗ ಮೂರು ಇಂಟು ಒನ್ ಮೈನಸ್ ಹದಿನಾಲ್ಕು is equal to ನಾಲ್ಕು. ಅವಾಗ ಮೂರು ಒಂದಲೇ ಮೂರು, ಮೂರಲ್ಲಿ ಹದಿನಾಲ್ಕು ಮೈನಸ್ ಹದಿನಾಲ್ಕು not is equal to ನಾಲ್ಕು ಆಗ್ತದೆ. ಯಾಕಂದರೆ ಮೈನಸ್ ಹದಿನಾಲ್ಕರಲ್ಲಿ ಮೂರು ಕಳೆದಾಗ ಮೈನಸ್ ಹನ್ನೊಂದು, ಮೈನಸ್ ಹನ್ನೊಂದರಲ್ಲಿ not is equal to ನಾಲ್ಕು ಆಗ್ತದೆ. ಇನ್ನು ಎಮ್ is equal to ಎರಡು ಆದಾಗ ಅವಾಗ ಮೂರಲ್ಲಿ ಆರು, ಆರಲ್ಲಿ ಮೈನಸ್ ಹದಿನಾಲ್ಕು ಕಳಿಬೇಕು. ಅವಾಗ ಆರಲ್ಲಿ ಮೈನಸ್ ಹದಿನಾಲ್ಕು ಕಳೆಯೋಣ, ಅವಾಗ ಮೈನಸ್ ಎಂಟು ಬರ್ತದೆ. ಮೈನಸ್ ಎಂಟು not is equal to four ಆಗ್ತದೆ. ಇನ್ನು ಎಮ್ is equal to ಮೂರು ತೋರೋಣ. ಅವಾಗ ಮೂರು ಮೂರಲೇ ಒಂಬತ್ತು, ಒಂಬತ್ತು ಮೈನಸ್ ಹದಿನಾಲ್ಕು is equal to ನಾಲ್ಕು. ಅವಾಗ ಒಂಬತ್ತು ಮೈನಸ್ ಹದಿನಾಲ್ಕು, ಹದಿನಾಲ್ಕರಲ್ಲಿ ಒಂಬತ್ತು ಕಳೆದಾಗ ಎಷ್ಟು ಬರ್ತದೆ? ನಾಲ್ಕು ಒಂದು ಐದು ಅಂದ್ರೆ ಮೈನಸ್ ಐದು ಬರ್ತದೆ. ಐದು ಮೈನಸ್ ಐದು not is equal to four ಆಗ್ತದೆ.
ಇನ್ನು ಎಮ್ is equal to 4 ಆದಾಗ ಅವಾಗ ಮೂರು ನಾಲ್ಕಲೆ 12, 12ರಲ್ಲಿ 14 ಕಳಿಬೇಕು. 12ರಲ್ಲಿ 14 ಆದಾಗ -2, -2 not is equal to 4 ಆಗ್ತದೆ. ಇನ್ನು ಎಮ್ is equal to 5 ತೊಗೊಂಡಾಗ ಮೂರೈದಲೆ 15, 15ರಲ್ಲಿ 14 ಆದಾಗ 1 ಬರ್ತದೆ. 1 not is equal to 4 ಆಗ್ತದೆ. ಇನ್ನು ಎಮ್ is equal to 6 ತೊಗೊಂಡಾಗ ಮೂರೆರಡಲೆ ಆರು, ಆರಲ್ಲಿ 14 ಕಳಿಬೇಕು. ಆ ಮೂರಲ್ಲಿ ಆರು, ಆರು ಮೂರಲೆ 18, 18ರಲ್ಲಿ 4 ಕಳಿಬೇಕು. 18 4 ಆದಾಗ 4 ಆಗ್ತದೆ. 4 is equal to 4 ಆಗ್ತದೆ. ಆದ್ದರಿಂದ ಎಮ್ is equal to 6 ಇದು ಸಮೀಕರಣದ ಪರಿಹಾರವಾಗಿದೆ. ಇನ್ನು ಮುಂದಿನ ಹೇಳಿಕೆಗಳಿಗೆ ಸಮೀಕರಣಗಳನ್ನು ಬರೆಯಿರಿ. ಮುಂದಿನ ಹೇಳಿಕೆಗಳಿಗೆ ಸಮೀಕರಣಗಳನ್ನ ಬರೀಬೇಕು. ಅದ್ರಲ್ಲಿ ಮೊದಲನೇ ಹೇಳಿಕೆ, ಎಕ್ಸ್ ಮತ್ತು 4ರ ಮೊತ್ತ 9. ಮೊತ್ತ ಅಂದ್ರೆ ಸಂಕಲನ ಅಂತ ತಿಳ್ಕೊಬೇಕು. ಎಕ್ಸ್ ಮತ್ತು 4ರ ಮೊತ್ತ 9 ಅಂದಾಗ ಮೊತ್ತ ಅಂದ್ರೆ ಸಂಕಲನ ಇರೋದ್ರಿಂದ x plus 4 is equal to 9 ಆಗ್ತದೆ. ಇನ್ನು ವಾಯ್ನಿಂದ 2ನ್ನು ಕಳೆದಾಗ 8 ದೊರೆಯುತ್ತದೆ. ನೋಡಿ, ಎದರಿಂದ ಕಳೆಯಿರಿ ಅಂತ ಇರ್ತದಲ್ಲ, ಅದ್ರ ಮೊದಲು ಬರ್ಕೋಬೇಕು. ಅದರಿಂದ ವಾಯ್ನಿಂದ ಇರೋದ್ರಿಂದ ವಾಯ್ ಬರ್ಕೊಂಡು ಎರಡರಿಂದ ಎರಡನ್ನು ಕಳೆಯಿರಿ ಅಂದಾಗ 2 ಕಳಿಬೇಕು. Y minus 2 equal to ಎಷ್ಟು ದೊರೀತದೆ? 8 ದೊರೆಯುತ್ತದೆ ಅಂದರು. ಇಲ್ಲಿ 8 ಇರೋದ್ರಿಂದ ಇಲ್ಲಿ 8 ಬರಬೇಕು, 8 ದೊರೀತದೆ. ಇನ್ನು ಎಯ 10ರಷ್ಟು 70. 10ರಷ್ಟು ಅಂದಾಗ ಗುಣಾಕಾರ ನೆನ್ಪಿಟ್ಕೊ. ರಷ್ಟು ಇತ್ತಂದ್ರೆ ನೆನ್ಪಿಟ್ಕೋರಿ, ರಷ್ಟು ಅಂದಾಗ ಅದು ಗುಣಾಕಾರ. ಆದ್ದರಿಂದ 10 ಎ ಆಗ್ತದೆ. 10ರಷ್ಟು ಅಂದ್ರೆ 10 ಎ is equal to 70 ಆಗ್ತದೆ. ಇನ್ನು ಬಿಯನ್ನು 5ರಿಂದ ಭಾಗಿಸಿದಾಗ 6 ದೊರೆಯುತ್ತದೆ. ಬಿಯನ್ನು 5ರಿಂದ ಭಾಗಿಸಿದಾಗ 6 ದೊರೆಯುತ್ತದೆ. ಆಗ ಬಿ ಡಿವೈಡ್ ಬೈ 5 is equal to 6. ಭಾಗಿಸಿದಾಗ ಅಂದಾಗ ಡಿವೈಡ್ ಬೈ ಆಗ್ತದೆ. ಆಗ ಬಿ ಡಿವೈಡ್ ಬೈ 5 is equal to 6 ಆಗ್ತದೆ. ಇನ್ನು ಟಿಯ ನಾಲ್ಕನೆಯ ಮೂರರಷ್ಟಕ್ಕೆ 15 ಆಗಿದೆ. ನಾಲ್ಕನೆಯ ಮೂರರಷ್ಟು ಅಂದಾಗ ನಾಲ್ಕನೆಯ ಮೂರು ಟಿ is equal to 15 ಆಗ್ತದೆ. ಎಮ್ನ ಏಳರಷ್ಟಕ್ಕೆ ಏಳನ್ನು ಕೂಡಿದಾಗ ನಿಮಗೆ ಮೊತ್ತ 77 ಸಿಗ್ತದೆ. ನೋಡಿರಿ, ಎಮ್ನ ಏಳರಷ್ಟಕ್ಕೆ ಅಂದಾಗ ಏಳು ಎಮ್ ಅದ್ರಾಗ ಏಳನ್ನು ಕೂಡಿಸ್ಬೇಕು. ಏಳು ಕೂಡ್ಸೋಣ is equal to 77. ಅವಾಗ 7 m plus 7 is equal to 77. ಎಕ್ಸ್ನ ನಾಲ್ಕನೆಯ ಒಂದರಷ್ಟರಿಂದ ನಾಲ್ಕನ್ನು ಕಳೆದಾಗ 4 ದೊರೆಯುವುದು. ಎಕ್ಸ್ನ ನಾಲ್ಕನೆಯ ಒಂದರಷ್ಟರಿಂದ ನಾಲ್ಕನ್ನು ಕಳೆದಾಗ 4 ದೊರೆಯುವಾಗ 1 divide by 4 x minus 4 is equal to 4. ಇನ್ನು ವಾಯ್ನ ಆರರಷ್ಟರಿಂದ ಆರನ್ನು ತೆಗೆದಾಗ 60 ದೊರೆಯುತ್ತದೆ. ಆಗ 6 y minus 6 is equal to 60. ನಾ ಜಡ್ನ ಮೂರನೆಯ ಒಂದರಷ್ಟಕ್ಕೆ ಮೂರನ್ನು ಕೂಡಿಸಿದಾಗ 30 ದೊರೆಯುತ್ತದೆ. ಅವಾಗ 1 divide by 3 z plus 3 is equal to 30 ಆಗ್ತದೆ.
ಮುಂದಿನ ಸಮೀಕರಣಗಳನ್ನು ಹೇಳಿಕೆಯ ರೂಪದಲ್ಲಿ ಬರೆಯಿರಿ. ಅದರಲ್ಲಿ ಮೊದಲನೆಯದು ಸಮೀಕರಣ ಪಿ ಪ್ಲಸ್ 4 is equal to 15. P plus 4 is equal to 15 ಅಂದ್ರೆ ಹೇಳಿಕೆ ರೂಪದಲ್ಲಿ ಬರೆದಾಗ ಪಿ ಮತ್ತು 4ರ ಮೊತ್ತ 15, ಪಿ ಮತ್ತು 4ರ ಮೊತ್ತ 15. ಇನ್ನು ಎಮ್ ಮೈನಸ್ 7 is equal to 3 ಅದ. ಎಮ್ ಮೈನಸ್ 7 is equal to 3. ಈ ಹೇಳಿಕೆ ರೂಪದಲ್ಲಿ ಬರೆದಾಗ ಎಮ್ನಿಂದ ಏಳನ್ನು ಕಳೆದಾಗ 3 ದೊರೆಯುವುದು. ಇನ್ನು 2 ಎಮ್ is equal to 7, ಎಮ್ನ ಎರಡರಷ್ಟು ಏಳಕ್ಕೆ ಸಮ, ಎಮ್ನ ಎರಡರಷ್ಟು ಏಳಕ್ಕೆ ಸಮ. ಇನ್ನು ಎಮ್ ಡಿವೈಡ್ ಬೈ 5 is equal to 3 ಆಗ್ತದೆ. ಅಂದರೆ ಎಮ್ಮನ್ನು 5ರಿಂದ ಭಾಗಿಸಿದಾಗ 3 ದೊರೆಯುವುದು. ಇನ್ನು 3 ಎಮ್ ಡಿವೈಡ್ ಬೈ 5 is equal to 6, ಎಮ್ನ ಐದನೆಯ ಮೂರರಷ್ಟು ಆರಾಗಿದೆ, ಎಮ್ನ ಐದನೆಯ ಮೂರರಷ್ಟು ಆರಾಗಿದೆ. 3 ಪಿ ಪ್ಲಸ್ 4 is equal to 25, ಪಿನ ಮೂರರಷ್ಟಕ್ಕೆ ನಾಲ್ಕನ್ನು ಕೂಡಿದಾಗ 25 ದೊರೆಯುವುದು. 4 ಪಿ ಮೈನಸ್ 2 is equal to 18, ಪಿನ ನಾಲ್ಕರಷ್ಟರಿಂದ ಎರಡನ್ನು ಕಳೆದಾಗ 18 ದೊರೆಯುವುದು. P divide by 2 plus 2 is equal to 8, ಪಿನ ಎರಡನೆಯ ಒಂದರಷ್ಟಕ್ಕೆ ಎರಡನ್ನು ಕೂಡಿಸಿದಾಗ 8 ದೊರೆಯುವುದು. ಇನ್ನು ಆರನೇ ಪ್ರಶ್ನೆ, ಮುಂದಿನ ಪ್ರಕರಣಗಳಿಗೆ ಸಮೀಕರಣಗಳನ್ನು ರೂಪಿಸಿ. ಮುಂದಿನ ಪ್ರಕರಣಗಳಿಗೆ ಸಮೀಕರಣಗಳನ್ನು ರೂಪಿಸಿ. ಇರ್ಫಾನ್ ತನ್ನ ಹತ್ತಿರ ಪರ್ಮೀತನ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚಾಗಿವೆ ಎಂದು ಹೇಳುತ್ತಾನೆ. ಇರ್ಫಾನನ ಬಳಿ 37 ಗೋಲಿಗಳಿವೆ. ಪರ್ಮೀತನ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಂ ಎಂದು ತೆಗೆದುಕೊಳ್ಳಿ ಅಂತ ಪ್ರಶ್ನೆ ಇದೆ. ಇಲ್ಲಿ ನೋಡ್ರಿ, ಹರ್ಮೀತನ ಬಳಿ ಇರುವ ಗೋಲಿಗಳು ಎಂ ಆಗಿರಲಿ, ಇರ್ಫಾನ ಬಳಿ ಇರ್ತಕ್ಕಂಥ ಗೋಲಿಗಳೇನಾಗ್ತಂದ್ರೆ ಅಲ್ಲಿ ಕ್ವಶನ್ದಾಗ ಕೊಟ್ಟಿದ್ದಾರೆ, ಹರ್ಮೀತನ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚು ಅಂತ ಹೇಳಿದರು. ಅಂದ್ರೆ 5 ಎಮ್ ಪ್ಲಸ್ 7 is equal to 37 ಆಗ್ತದೆ. ಮುಂದಿನ ಹೇಳಿಕೆ, ಲಕ್ಷ್ಮಿಯ ತಂದೆಯ ವಯಸ್ಸು 49 ವರ್ಷಗಳು. ತಂದೆಯ ವಯಸ್ಸು ಲಕ್ಷ್ಮಿಯ ವಯಸ್ಸಿನ 3ರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಿದೆ. ನೋಡಿ, ಲಕ್ಷ್ಮಿಯ ವಯಸ್ಸು ವಾಯ್ ಅಂತ ತೆಗೆದುಕೊಳ್ಬೇಕು. ಅಂದ್ರೆ ಲಕ್ಷ್ಮಿಯ ವಯಸ್ಸು ವಾಯ್ ಆದಾಗ ತಂದೆಯ ವಯಸ್ಸು ಏನಾಗ್ತದಂದ್ರೆ ಲಕ್ಷ್ಮಿಯ ವಯಸ್ಸಿನ 3ರಷ್ಟು ಅಂದ್ರೆ 3 ವಾಯ್ ಆಗ್ತದೆ. ಅದಕ್ಕೆ 4 ವರ್ಷ ಹೆಚ್ಚಂದ್ರೆ ಅವಾಗ 3 ವಾಯ್ ಪ್ಲಸ್ 4 ಆಗ್ತದೆ. ಆದ್ದರಿಂದ 3 ವಾಯ್ ಪ್ಲಸ್ 4 is ಕೊಟ್ಟು 49 ಆಗ್ತದೆ.
ಇನ್ನು ಮೂರನೇ ಹೇಳಿಕೆ, ತರಗತಿಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಹೆಚ್ಚಿನ ಅಂಕ ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಕಡಿಮೆ ಅಂಕದ ಎರಡರಷ್ಟಕ್ಕಿಂತ 7 ಅಂಕ ಹೆಚ್ಚಿದೆ ಎಂದು ಹೇಳ್ತಾರೆ. ಹಂಗಾರೆ ಅತಿ ಹೆಚ್ಚು ಅಂಕ ಪಡೆದಂಥ ಅಂಕ ಎಷ್ಟಂದ್ರೆ 87. ಇಲ್ಲಿ ಅತಿ ಕಡಿಮೆ ಅಂಕ ಪಡೆದಂಥದ್ದು ಎಲ್ ಎಂದು ತೆಗೆದುಕೊಳ್ಳಿ ನೋಡಿ, ವಿದ್ಯಾರ್ಥಿಯೊಬ್ಬ ಪಡೆದಿರ್ತಕ್ಕಂಥ ಕಡಿಮೆ ಅಂಕ ಎಲ್ ಆಗಿರಲಿ, ಅದರ ಎರಡರಷ್ಟು ಅಂದಾಗ 2 ಎಲ್ ಆಗ್ತದೆ. 7 ಅಂಕ ಹೆಚ್ಚು ಅಂದಾಗ 2 ಎಲ್ ಪ್ಲಸ್ 7 ಆಗ್ತದೆ. ಆದ್ದರಿಂದ ಗರಿಷ್ಠ ಅಂಕಗಳು 2 ಎಲ್ ಪ್ಲಸ್ 7 ಈಕ್ವಲ್ ಟು 87 ಆಗ್ತದೆ. ಇನ್ನು ಸಮದ್ವಿಬಾಹು ತ್ರಿಭುಜದಲ್ಲಿ ಶೃಂಗಕೋನವು ತ್ರಿಭುಜದ ಒಂದು ಪಾದಕೋನದ ಎರಡರಷ್ಟದ. ಇಲ್ಲಿ ಪಾದಕೋನ ಬಿ ಡಿಗ್ರಿ ಆಗಿರಲಿ, ತ್ರಿಭುಜ ಒಳಕೋನಗಳ ಮೊತ್ತ 180 ಡಿಗ್ರಿ ಎಂದು ನೆನಪಿಸಿಕೊಂಡಾಗ ಈ ತ್ರಿಭುಜದ ಪಾದಕೋನ ಬಿ ಡಿಗ್ರಿ ಆದಾಗ ಶೃಂಗಕೋನ ಪಾದಕೋನದ ಎರಡರಷ್ಟು ಅಂದರೆ 2 ಬಿ ಡಿಗ್ರಿ ಆಗ್ತದೆ. ಅಂದ್ರೆ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಅಂದಾಗ B plus B plus 2 B equal to 180 ಅಂದಾಗ ಬಿದಲ್ಲಿ ಬಿ ಕೂಡಿಸಿದಾಗ 2 ಬಿ, 2 ಬಿದಲ್ಲಿ 2 ಬಿ ಕೂಡಿಸಿದಾಗ 4 ಬಿ, 4 ಬಿ ಈಕ್ವಲ್ ಟು 180 ಆಗ್ತದೆ. ಇಷ್ಟು ಅಭ್ಯಾಸ 4.1ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.